ನಮ್ಮ ಭಾರತದ ಒಂದು ಆಕಾಶ್ ಮಿಸೈಲ್ ಸಿಸ್ಟಮ್ ಪಾಕಿಸ್ತಾನದ ಎದೆಯನ್ನು ನಡುಗಿಸಿದೆ ಅಂತಾನೆ ಹೇಳ್ಬಹುದು. ಇದರ ಹಿಂದೆ ಇರುವಂತಹ ವ್ಯಕ್ತಿಯಾಗಿರುವಂತಹ ಪ್ರಹ್ಲಾದ್ ರಾಮರಾವ್ ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ.
ಆವಾಗ ಎಲ್ಲ ನಮ್ಮ ಹತ್ರ ಇದ್ದ ಮಿಸೈಲ್ಗಳು ಇಲ್ಲ ಫ್ರೆಂಚಿಂದ, ಇಲ್ಲ UKಯಿಂದ, ಇಲ್ಲ ಅಂದರೆ ರಷ್ಯಾಯಿಂದ. ಒಂದು ಮಿಸೈಲ್ ಪಾಲಿಸಿ ಕಮಿಟಿ ಅಂತ ತಯಾರು ಮಾಡಿದ್ರು. ಗ್ರೌಂಡ್ ಟು ಏರ್ ಮಾಡ್ತಿದ್ದೀನಿ ನೀನು, ಆದ್ದರಿಂದ ಆಕಾಶ್ ಅಂತ ಯಾಕೆ ಇಡಬಾರ್ದು ಅಂದರು. ಅವ್ರು ಎಲ್ಲರಿಗೂ ವಿಷಯ, ಹಾಂ ಆಕಾಶ್ ಗುಡ್ ನೇಮ್ ಸರ್ ಅಂದರು. So Akash name was given. ಆವಾಗ ನಾನು ಪ್ರಾಜೆಕ್ಟ್ ಡೈರೆಕ್ಟರ್ ಆಗ್ತೀನಿ ಅಂತಲೂ ಗೊತ್ತಿರಲಿಲ್ಲ. But I was interacting with Kalam, discussing with everything. ಆವಾಗ ನನ್ನ ಹೆಸರು medium range surface air Akash project director Prahlada ಅಂತ ಅನೌನ್ಸ್ಮೆಂಟ್. ದೊಡ್ಡ responsibility and this had the highest money ಆವಾಗ.
ಹಾಯ್ ಫ್ರೆಂಡ್ಸ್, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಭಾರತ ಹಾಗೆ ಪಾಕಿಸ್ತಾನದ ಮಧ್ಯೆ ಉದ್ವಿಗ್ನ ಪರಿಸ್ಥಿತಿ ಇರುವಂತದ್ದು ನಿಮಗೆ ಗೊತ್ತೇ ಇದೆ. Pakistan ಭಾರತದ ಮೇಲೆ ದಾಳಿಯನ್ನ ಮಾಡಬೇಕು, ಭಾರತವನ್ನ ಪಾಠ ಕಲಿಸ್ಬೇಕು, ನಮ್ಮ ಮೇಲೆ ದಾಳಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ತುಂಬಾ ಪ್ರಯತ್ನವನ್ನ ಮಾಡ್ತು. ಆದ್ರೆ ಪಾಕಿಸ್ತಾನದ ಮಿಸೈಲ್ಗಳನ್ನಾಗಿರಬಹುದು, ಅಲ್ಲಿಯ ಡ್ರೋನ್ಗಳನ್ನಾಗಿರಬಹುದು, ಅಟ್ಯಾಕ್ಗಳನ್ನ ಭಾರತದ ಒಂದು ಏರ್ ಡಿಫೆನ್ಸ್ ವ್ಯವಸ್ಥೆ ಇದೆಯಲ್ವಾ, ಇದು ಅತ್ಯಂತ ಉತ್ತಮ ರೀತಿಯಲ್ಲಿ ಅದನ್ನ ಹೊಡೆದುರುಳಿಸಿದೆ. ಹಾಗೆ ನಮ್ಮ ಭಾರತದ ಒಂದು ಆಕಾಶ್ ಮಿಸೈಲ್ ಸಿಸ್ಟಮ್ ಪಾಕಿಸ್ತಾನದ ಎದೆಯನ್ನು ನಡುಗಿಸಿದೆ ಅಂತಾನೆ ಹೇಳ್ಬಹುದು. ಇಂತಹ ಆಕಾಶ್ ಮಿಸೈಲ್ ಸಿಸ್ಟಮ್ ಹುಟ್ಕೊಂಡಿದ್ದು ಹೇಗೆ, ಇದರ ಹಿಂದೆ ಇರುವಂತಹ ವ್ಯಕ್ತಿಯಾಗಿರುವಂತಹ ಪ್ರಹ್ಲಾದ್ ರಾಮರಾವ್ ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಅವ್ರ ಜೊತೆಗೆ ಈ ಆಕಾಶ್ ಮಿಸೈಲ್ ಸಿಸ್ಟಮ್ನ ಹುಟ್ಟು, ಅದು ಯಾವಾಗ ಭಾರತ ಸೇನೆಗೆ ಬಂತು, ಹಾಗೆ ಅದರ ವಿಶೇಷತೆ ಏನು, ಇದೆಲ್ಲದರ ಕುರಿತು ಅವ್ರ ಜೊತೆಗೆ ಮಾತಾಡ್ತಾ ಹೋಗೋಣ ಬನ್ನಿ. ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಸರ್.
ನಮಸ್ಕಾರ
ಸರ್, ಆಕಾಶ್ ಮಿಸೈಲ್ ಸಿಸ್ಟಮ್ ಇದು ಹೇಗೆ ಹುಟ್ಕೊಳ್ತು, ಇದರ ಒಂದು ಈ ಟೆಕ್ನಾಲಜಿ ಕಾರಣ ಏನು ಇದು ಬರೋದಕ್ಕೆ ಅಂತ?
ಏನಾಯಿತು, ಸುಮಾರು 1980, ಬಿಗಿನಿಂಗ್ ಆಫ್ 1980 ಆವಾಗ ನಮ್ಮ ಸರ್ಕಾರ ಮಿನಿಸ್ಟ್ರಿ ಆಫ್ ಡಿಫೆನ್ಸು ಯೋಚನೆ ಮಾಡಿದ್ರು, ನಾವು ಯಾವ್ಯಾವ ರೀತಿ ಮಿಸೈಲ್ನ ಡೆವಲಪ್ಮೆಂಟ್ ಮಾಡಬೇಕು ಅಂತ. ಆವಾಗ ಎಲ್ಲ ನಮ್ಮ ಹತ್ರ ಇದ್ದ ಮಿಸೈಲ್ಗಳು ಇಲ್ಲ ಫ್ರೆಂಚಿಂದ, ಇಲ್ಲ UKಯಿಂದ, ಇಲ್ಲ ಅಂದರೆ ರಷ್ಯಾಯಿಂದ, ಯಾವುದು ನಮ್ಮಿಂದ ಯಾವುದೂ ಇರಲಿಲ್ಲ. ಇದು ತುಂಬ ಡಿಪೆಂಡೆನ್ಸ್ ಅಲ್ಲ. ಆದ್ದರಿಂದ ಒಂದು ಮಿಸೈಲ್ ಪಾಲಿಸಿ ಕಮಿಟಿ ಅಂತ ತಯಾರು ಮಾಡಿದ್ರು. ಅದರಲ್ಲಿ ಯಾರ್ಯಾರು ಸ್ಪೇಸ್ ಡಿಪಾರ್ಟ್ಮೆಂಟಿಂದ, DRDO ಇಂದ, ಆರ್ಮಿಯಿಂದ, ಏರ್ಫೋರ್ಸಿಂದ, ನೇವಿಯಿಂದ, MEAಯಿಂದ ಎಲ್ಲರನ್ನ ಕರೆಸಿ, ನೋಡಪ್ಪ ಮಿಸೈಲ್ ಪಾಲಿಸಿಲಿ ನಾವು ಏನೇನು ಮಿಸೈಲು ನೆಕ್ಸ್ಟು ಸೇ 15-20 ಇಯರ್ಸ್ ಏನು ಮಿಸೈಲ್ ಮಾಡಬೇಕು ಒಂದೊಂದು ಪಾಲಿಸಿ ಡಾಕ್ಯುಮೆಂಟ್ ಮಾಡಿ ಅಂತ ಹೇಳಿದರು. ಆವಾಗ 5 ಮಿಸೈಲ್ನ ಅವ್ರು ಶಾರ್ಟ್ ಲಿಸ್ಟ್ ಮಾಡಿದ್ರು. 5. ಒಂದು short range surface to air missile, next medium range surface to air missile, ಒಂದು ground to ground air to air ground to ground missile, ಒಂದು ಮೂರು, ಒಂದು ನೇವಿಗೋಸ್ಕರ ಒಂದು sea skimming low altitude missile, ಆಮೇಲೆ ಒಂದು ಅಗ್ನಿ ಮಿಸೈಲ್ ಫಾರ್ ಈ ICBM class, IRBM class, ಈ ಥರ 5 ಮಾಡಿದ್ರು. 5 ಮಾಡಿದ್ಮೇಲೆ ಅವರು ಸರ್ಕಾರ ಹತ್ರ ಕೇಳಿದರು, ನಾವು 5 ಮಿಸೈಲ್ ಮಿಸೈಲ್ ಪಾಲಿಸಿ ಕಮಿಟಿಯಿಂದ ಫೈನಲೈಸ್ ಮಾಡಿದ್ವಿ, ಅದಕ್ಕೆ ನೀವು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಸ್ಯಾಂಕ್ಷನ್ ಕೊಡಿ ಅಂತ ಕೇಳಿದ್ರು. ಆವಾಗ ನಮ್ಮ ಹತ್ರ ಡಾಕ್ಟರ್ ಅರುಣಾಚಲಂ ಅನ್ನೋರು ಸೆಕ್ರೆಟರಿ ಆಗಿದ್ದರು. ಆಮೇಲೆ ಡಾಕ್ಟರ್ ಕಲಾಂ ಅನ್ನೋರು ಬಂದಿದ್ದರು, from ISRO to DRDO ಬಂದಿದ್ದರು. ಅವರು ಜೊತೆಗಿದ್ದರು, ಅವರು ಏನು ಪೊಸಿಷನ್ ಇರಲಿಲ್ಲ ಅವಾಗ. ಅವಾಗ ಸರ್ಕಾರಕ್ಕೆ ಕೊಟ್ಟ ಮೇಲೆ ಸರ್ಕಾರ ಯೋಚನೆ ಮಾಡಿದ್ರು, ಅಂದರೆ Ministry of Defence, Minister of Finance ಎಲ್ಲ ಯೋಚನೆ ಮಾಡಿ, ಇದು ಒಂದು ಇಂಪಾರ್ಟೆಂಟ್ ಕೇಳ್ತಾ ಇದ್ದಾರಲ್ಲ, ನಮ್ಮ ದೇಶದಲ್ಲಿ ಇವತ್ತೆಲ್ಲ ನಾಳೆ ಇದು ಬೇಕೇ ಬೇಕಾಗುತ್ತೆ, ಆದ್ದರಿಂದ ನಾವು ಒಂದು ಲಾಂಗ್ ಟರ್ಮ್ ವ್ಯೂ ತೊಗೊಂಡು ಸ್ಟ್ರಾಟಜಿ ಮಾಡೋಣ ಅಂತ ಹೇಳಿದ್ರು. ಆಮೇಲೆ after some give and take ಸುಮಾರು ಎವ್ರಿಬಡಿ ಥಿಂಕಿಂಗ್ ಏನೋ ಒಂದು ಎರಡು ಪ್ರಾಜೆಕ್ಟ್ ಸ್ಯಾಂಕ್ಷನ್ ಆಗ್ಬೋದು, ಐದು ಪ್ರಾಜೆಕ್ಟ್ ನೀವು ಕೊಟ್ಬಿಟ್ರಲ್ಲಪ್ಪ, ಅದು ಐದು ಹೆಂಗಾಗುತ್ತೆ ಹಾಗೆ ಅಂತ ಯೋಚನೆ ಮಾಡ್ತಾಯಿದ್ರು. ನಮ್ಮ ಅದೃಷ್ಟನೋ ಅಥವಾ ಅವ್ರಿಗೆ ಬರೋ ಬುದ್ಧಿನೋ ಏನೋ, ಅವ್ರು ಹೇಳಿದರು, ನೀವು ಕೇಳಿದಿರಿ ಐದು ಪ್ರಾಜೆಕ್ಟ್ನ ನಾವು ಕ್ಲಿಯರ್ ಮಾಡಿದ್ದೀವಿ, ಐದು ಮಾಡಿದ್ದೀವಿ. ಆವಾಗ ಭಯ ಆಗುತ್ತೆ ಎಲ್ರಿಗೂ, ಅಯ್ಯೋ ಐದು ಮಾಡಬೇಕು ಅಂದರೆ ಜನ ಎಲ್ಲಿದ್ದಾರೆ, ಸಂಪತ್ತು ಎಲ್ಲಿದೆ, ಫೆಸಿಲಿಟೀಸ್ ಎಲ್ಲಿದೆ, ಅಲ್ಲಿ ಎಕ್ಸ್ಪರ್ಟ್ ಎಲ್ಲಿದ್ದಾರೆ, ಏನೇ you can't say anything, government ಕೊಟ್ಟಿದ್ದಾರೆ ಮಾಡಬೇಕು ಅಂತ ಮಾಡಿದ್ರು. ಆವಾಗ ಕಲಾಂನ ಡೈರೆಕ್ಟ್ರಾಗಿ ಅಪಾಯಿಂಟ್ ಮಾಡಿದ್ರು, ಡೈರೆಕ್ಟರ್ DRDL Kalam ಬಂದರು, ಡೈರೆಕ್ಟರ್ DRDL. ಆವಾಗ ನಾವೆಲ್ಲ ಚಿಕ್ಕ scientist, 1983, I was just 36 year old. So ಆವಾಗ ಏನು ನಮಗೇನು ಗೊತ್ತಿರಲಿಲ್ಲ, ನನಗಿಂತ ಸೀನಿಯರು, ನನಗಿಂತ ಎಕ್ಸ್ಪೀರಿಯನ್ಸ್ ತುಂಬ ಜನ ಇದ್ದರು. But I was one of the young scientist because I had done masters in aerospace with rockets and missiles as specialization from IISc Bangalore. So I was have given some respect because my master's degree in aerospace, rockets and missiles. So ನನ್ನನ್ನು ಕೂರಿಸ್ಕೊಂಡ್ರು. ಕಲಾಂನ ಸುಮಾರು ಒಂದು 6 ತಿಂಗಳಿಂದ ಅವ್ರ ಹತ್ರ ನೋಡಿದ್ದೆ, ಮಾತಾಡಿದ್ದೆ. ಅವ್ರಿಗೆ ಏನೋ ಮಾಡಲಿಂಗ್, ಸಿಮ್ಯುಲೇಷನ್, ನಾವು ಕಂಟ್ರೋಲ್ ಸಿಸ್ಟಮ್ ಮಾಡೋದೇನು ಮಾಡ್ತೀವಿ, ನ್ಯಾವಿಗೇಷನ್ ಮಾಡಿ ತೋರಿಸಿದ್ದೆ, ಎಲ್ಲ ಅವರಿಗೆ ಎಲ್ಲ ಮಾಡಿಕೊಟ್ಟಿದ್ದೆ. ಆವಾಗ ಹೇಳಿದ್ರು ಎಲ್ಲರೂ, ನಾವು let us see the 5 missiles, ಅದಕ್ಕೆ ನಾಮಕರಣ ಮಾಡೋಣ ಅಂತ ಒಂದು ದಿವಸ ಮೀಟಿಂಗ್ ಕರೆದು ಎಲ್ಲರನ್ನು, ಮಿಡ್ಲ್ ಲೆವೆಲ್, ಹೈ ಲೆವೆಲ್ ಎಲ್ಲರನ್ನು ಕರೆದು let us finalise the meetings ಅಂತೇಳಿ. ಆವಾಗ ಶಾರ್ಟ್ ರೇಂಜ್ ಮಿಸೈಲ್ ಅದಕ್ಕೆ ಹೇಳಿದ್ರು, ಅದಕ್ಕೊಂದು ಹೆಸರು ಕೊಟ್ಟರು ತ್ರಿಶೂಲ್ ಅಂತ. ಅದಕ್ಕೆ ಆರ್ಮಿ, ಏರ್ ಫೋರ್ಸ್, ನೇವಿ 3 ಜನಕ್ಕೂ ಬೇಕು, ತ್ರಿಶೂಲ್ ಅಂತ ಕೊಟ್ಟರು. ಸರಿ. ಆಮೇಲೆ ಆ medium range, next medium range, ಅದಕ್ಕೆ ಏನು ಹೆಸರು ಕೊಟ್ಟಿರಲಿಲ್ಲ, ಅದಕ್ಕೆ ಸ್ಯಾಮ್ ಎಕ್ಸ್ ಅಂತ ಹೇಳಿದ್ರು. Surface to air missile X ಅಂತ ಏನು ನಂಬರ್ ಕೊಟ್ಟಿರಲಿಲ್ಲ, ಸ್ಯಾಮ್ ಎಕ್ಸ್ ಅಂತ ಹೇಳ್ಕೊಂಡ್ರು. ಆಮೇಲೆ ಕಲಾಂ ಕೇಳಿದ್ರು, ಇಲ್ಲ ಸ್ಯಾಮ್ ಎಕ್ಸ್ ಚೆನ್ನಾಗಿಲ್ಲಪ್ಪ, ಅದೆಲ್ಲ ಅಮೇರಿಕನ್ ಥರ ಕಾಣುತ್ತೆ, let us give a name, give Indian name ಅಂತ ಹೇಳಿದ್ರು. ಸೊ ಎಲ್ಲರಿಗೂ ಹೆಸರು ಕೊಟ್ಟರು, ಬರೆದು ಬೋರ್ಡ್ ಹೋಗಿ ಬರೆದ್ರು. ನಾನು ಕೂತಿದ್ದೆ, ನಾನೇನು ಹೇಳಿಲ್ಲ, because young, relatively young scientist, ನಾವ್ಯಾಕೆ ದೊಡ್ಡವ್ರ ವಿಷಯ ಬಿಟ್ಟಿದ್ವಿ. ಆಮೇಲೆ ಎಲ್ಲರಾದ್ಮೇಲೆ ಐದು ಹೆಸರು ಹಾಕ್ಬಿಟ್ಟು, ನೋಡು ಇವಾಗ ಗ್ರೌಂಡ್ ಟು ಏರ್ ಮಾಡ್ತಿದ್ದಿ ನೀನು, ಸರ್ಫೇಸ್ ಟು ಏರ್ ಮಾಡ್ತಿದ್ದಿ, ಆದ್ದರಿಂದ ಆಕಾಶಕ್ಕೆ ಹೋಗುತ್ತೆ, ಭೂಮಿಯಿಂದ ಆಕಾಶಕ್ಕೆ, ಆದ್ದರಿಂದ ಆಕಾಶ ಅಂತ ಯಾಕೆ ಇಡಬಾರ್ದು ಅಂದರು. ಅವ್ರು ಎಲ್ಲರಿಗೂ ಸರ್, ಹಾಂ ಆಕಾಶ ಗುಡ್ ನೇಮ್ ಸರ್ ಅಂದರು. So Akash name was given for the project. It be called Akash missile system ಅಂತೇಳಿ. ನೆಕ್ಸ್ಟ್ ಅಫ್ಕೋರ್ಸು ಗ್ರೌಂಡ್ ಟು ಗ್ರೌಂಡ್ಗೆ ಪೃಥ್ವಿ ಅಂತ ಇಟ್ಬಿಟ್ರು. ಅದು ಆಕಾಶ ಆದಮೇಲೆ ಪೃಥ್ವಿ ಬರಲೇಬೇಕಲ್ಲ, ಗ್ರೌಂಡ್ ಟು ಗ್ರೌಂಡ್ ಪೃಥ್ವಿ ಅಂತಿಟ್ರು, ಏನು ಹಂಗಾಯಿತು. ಅಗ್ನಿ because high temperature ಅಗ್ನಿ ಅಂತಿಟ್ರು, ತುಂಬ ದೂರ ಹೋಗುತ್ತೆ ಹೈಯೆಸ್ಟ್ ಟೆಂಪ್ರೇಚರ್, ಆಗಲೇ ಹೆಸರಿಟ್ರು, ಎಲ್ಲ ಇಂಡಿಯನ್ ನೇಮ್ಸೇ ಇಟ್ಟರು ಅವಾಗ. ಆವಾಗ ನಾನು ಪ್ರಾಜೆಕ್ಟ್ ಡೈರೆಕ್ಟರ್ ಆಗ್ತೀನಿ ಅಂತಲೂ ಗೊತ್ತಿಲ್ಲ. ಸಿ ಯಾವಾಗ ಯಂಗ್ ಮ್ಯಾನ್, ನನ್ನ ಯಾರು ಕೇಳ್ತಾರೆ ಅಂತ. But I was interacting with Kalam, discussing with everything. ಆಮೇಲೆ ಒಂದು 2-3 ವಾರ ಆದಮೇಲೆ ಅವರು ಕೊಟ್ಟರು list, who is the project director for which project ಅಂತ. ಆವಾಗ ನನ್ನ ಹೆಸರು medium range surface air Akash project director Prahlada ಅಂತ ಅನೌನ್ಸ್ ಮಾಡಿ. ಆವಾಗ ನನಗೆ ಓಹೋ ನನಗೆ ಪ್ರಾಜೆಕ್ಟ್ ಕೊಟ್ಟಿದ್ದೀರಾ, ಅಯ್ಯೋ ನಾನೇನೋ ಆರಾಮಾಗಿ ಕೂತ್ಕೊಂಡಿದ್ದೆ, ಇವಾಗ ಪ್ರಾಜೆಕ್ಟ್ ಡೈರೆಕ್ಟರ್ ಅಂದರೆ ದೊಡ್ಡ responsibility. And this had the highest money ಆವಾಗ, highest complexity, highest time also. ಎಲ್ಲದಕ್ಕೂ 3 ವರ್ಷ, 5 ವರ್ಷ, 7 ವರ್ಷ, ನನಗೆ 15 ವರ್ಷ. ಪ್ರಾಜೆಕ್ಟ್ ಗೌರ್ಮೆಂಟ್ ಕೊಟ್ಟಿದ್ದೆ 15 ವರ್ಷ ಬೇಕು ನಿನಗೆ ಅಂದ್ಬಿಟ್ಟು. ಅಯ್ಯೋ ಇಷ್ಟೆಲ್ಲ ಕೊಟ್ಟಿದ್ರಲ್ಲ ಹೆಂಗೆ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ ಅವಾಗ. He the boss ಮಾಡೋದ್ಮೇಲೆ ನಾವು ಇಲ್ಲ ಅನ್ನೋಕ್ಕಾಗ್ತಾ ಮಾಡಿದೆ. Sir, I will do sir. No, don't get worried. This project takes 15 years. I want to give to young man like you so that you will see that project is completed and it goes to the army, air force successfully. Your responsibility is take it to success. I am with you, don't worry, I will support you, you take this project ಅಂತ ಹೇಳಿ ಮಾಡಿಸ್ಕೊಟ್ರು. From 84 onwards I become project director Akash. ಆವಾಗ ಫಸ್ಟು ಒಂದು 20 ಜನ ಸೈಂಟಿಸ್ಟ್ ಇದ್ದರು, ಒಂದು ಸ್ವಲ್ಪ ಒಂದು 10 ಜನ ಲೋಕಲ್ ನಮ್ಮ ಲ್ಯಾಬಿಂದ, 10 ಜನ ಔಟ್ಸೈಡ್ ರೆಕ್ರೂಟ್ ಮಾಡ್ಕೊಂಡು ತೊಗೊಂಡು 20 ಜನ ಮಾಡಿಕೊಂಡು ಶುರು ಮಾಡಿದ್ವಿ. Finally in 98 it was ready. ಅಂದರೆ ಎಷ್ಟು ಮೇಲೆ ಕೆಳಗೆ ಹೋಗಿ ಉಬ್ರ ತುಗ್ರ ನೋಡಿಕೊಂಡು ಬೇಕಾದಷ್ಟು ಸಕ್ಸಸ್ ಆಗಿದೆ, ಬೇಕಾದಷ್ಟು ಫೇಲ್ಯೂರ್ಸ್ ಆಗಿದೆ, ಕಣ್ಮುಂದೆ ಎಕ್ಸ್ಪ್ಲೋಡ್ ಆಗಿದೆ, ರಾಕೆಟ್ ಬ್ಲಾಸ್ಟ್ ಆಗಿದೆ, ಮಿಸೈಲ್ ಹಿಂಗೋಗಿ ಹಿಂಗೋಗಿದೆ, ಎಲ್ಲ ಆಗಿದೆ. ಯಾಕೆಂದರೆ mistakes sometimes known, sometimes unknown, sometimes ignorance ಎಲ್ಲ ಇರುತ್ತಲ್ಲ. ಕಲ್ತ್ಕೊಂಡ್ವಿ ನಾವು, ಕಲ್ತ್ಕೊಂಡು ಕಲ್ತ್ಕೊಂಡು ಕಲ್ತ್ಕೊಂಡು. ಬಟ್ ನೀವು ಏನು ಮಾಡಿದ್ವಿ ಅಂದರೆ, ಅವ್ರು ಕಲಾಂ ಸೃಷ್ಟಿ ಮಾಡಿದ್ದೀನಿ ಅಂದರೆ ಒಂದು ಸಿಸ್ಟಮ್. ಯಾವುದೇ ಒಂದು ಪ್ರಾಜೆಕ್ಟ್ ಅಂದರೆ ಇವಾಗ ಆಕಾಶ, ಅದಕ್ಕೆ ಮಿಸೈಲ್ ಇದೆ, ಆಮೇಲೆ ಲಾಂಚರ್ ಇದೆ, ಆಮೇಲೆ ರಡಾರ್ ಇದೆ, ಆಮೇಲೆ ಕಂಟ್ರೋಲ್ ಸೆಂಟರ್ ಇದೆ. ಪ್ರತಿಯೊಂದಕ್ಕೂ ಒಂದು System, sub system 1, 2, 3, 4, 5, ಈ sub system, sub sub system, component level ಪ್ರತಿಯೊಂದಕ್ಕೂ ನೀವು ಡಿಸೈನ್ ಮಾಡಿ, ರಿವ್ಯೂ ಮಾಡಿ, ಅದು ಓಕೆ ಅಂದರೆ go to next version, prototype ಮಾಡಿ, ಫ್ಯಾಬ್ರಿಕೇಟ್ ಮಾಡಿ, ಅಸೆಂಬ್ಲಿ ಮಾಡಿ, ಚೆಕ್ ಮಾಡಿ, next go to next day sub system ಮಾಡಿ, ಹಂಗೆ ಮಾಡಿ. So he gave layered way of doing things to so that will build the complete missile system. ಆ ಥರ ಒಂದು ಮಾಡಿ ಹೇಳ್ಕೊಟ್ರು. We all learn very and we used to have every month project board meeting. Every month compulsory ಮಾಡಲೇಬೇಕು project board meeting. And he used to take a review every day. All administration, finance ಅವ್ರು ತೊಗೊಳೋರು. ಪ್ರಾಜೆಕ್ಟ್ ನಾನು ರಿವ್ಯೂ ಮಾಡಿದೆ. ಎವ್ರಿ ಮಂತ್ ಒಂದು ಪ್ರಾಜೆಕ್ಟ್ ರಿವ್ಯೂ ಮಾಡಲೇಬೇಕು. ನನ್ನ ಪ್ರಾಜೆಕ್ಟಿಗೆ ಇವಾಗ ನಮ್ಮ ಪ್ರಾಜೆಕ್ಟ್ ಎಲ್ಲಿ ಮಾಡೋದು? ನಾವು ಮಾಡಬೇಕಾದ್ದು ಎಲ್ಲನೂ ಅಂದರೆ ಇಡೀ ದೇಶ ಮಾಡಬೇಕು. LRDಯಿಂದ ರೆಡಾರ್ ಬರೋದು, ಆಮೇಲೆ HM ಪೂನಾಯಿಂದ ಇದು ಬರೋದು, ಪ್ರೊಪಲೆಂಟ್ ಬರೋದು, ವೆಹಿಕಲ್ಲು ಅಹಮದ್ನಗರಿಂದ ಬರೋದು, ಇನ್ನೊಂದು ಚೆನ್ನೈಯಿಂದ ಬರೋದು, ವಾರ್ಹೆಡ್ ಬೇಕು ಅಂದರೆ ಪೂನಾಯಿಂದ ಬರೋದು, ಚಂಡೀಗಢದಿಂದ ಬರೋದು, ಎಲ್ಲ ಕಡೆ ಡಿಸ್ಟ್ರಿಬ್ಯೂಟ್ ಆಗಿತ್ತು. ನಾವು ಇರೋ ದುಡ್ಡನ್ನ I have to give to everybody, how much money each, because ಮೊದಲೇ ಡಿಸೈಡ್ ಮಾಡಿದ್ರು, ಈ ಇಷ್ಟು ಕೋಟಿ ರೂಪಾಯಿ ಇವ್ರಿಗೆ, ಇವರಿಗೆ, ಇವರಿಗೆ ಡಿಸೈಡ್. ಅವೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡಬೇಕು. ಆಮೇಲೆ ಮಾನಿಟ್ರ್ ಮಾಡಬೇಕು, ರಿವ್ಯೂ ಮಾಡಬೇಕು, ಅವ್ರಿಗೆ ಹಂಚಬೇಕು, ಅವ್ರು ಏನು ಮಾಡ್ತಾರೋ ಸರಿಯಾಗಿ ಮಾಡ್ತಾರೋ ಮಾಡಿಲ್ಲ ರಿವ್ಯೂ ಮಾಡಬೇಕು. ಆಮೇಲೆ ಮಿಸ್ಟೇಕ್ ಇದ್ದರೆ ಕರೆಕ್ಟ್ ಮಾಡಿಸ್ಬೇಕು, ತಪ್ಪಿದ್ರೆ ತಿದ್ದಿಸ್ಬೇಕು, ಪ್ರಾಬ್ಲಮ್ ಇದ್ದರೆ ಕಂಪ್ಲೇಂಟ್ ಮಾಡಬೇಕು. ನೋಡಪ್ಪ, ಅವ್ರಿಗೆ ಹೇಳ್ದಂಗೆ ಕೇಳ್ತಿಲ್ಲ, ನೀವು ಹೆಲ್ಪ್ ಮಾಡಿ ಅಂತ ಕಲಾಂ ಹೋಗಿ ಹೇಳ್ಬೇಕು. ನೋಡಿ, this fellow is not doing, I am not happy, please help ಅಂತ ಅವರು ಹೆಲ್ಪ್ ಮಾಡೋರು. ಆಮೇಲೆ ಏನಾರ ಥಿಯರಿ ಗೊತ್ತಿಲ್ಲ ಅಂದರೆ ಅಕಾಡೆಮಿಕ್ ಇನ್ಸ್ಟಿಟ್ಯೂಷನ್ ಪ್ರೊಫೆಸರ್ ಕರಿಬೇಕು, ಕರ್ಸ್ಕೊಡೋರು, ರಿವ್ಯೂ ಮಾಡಿಸೋರು, ಅವ್ರು ರಿವ್ಯೂ ಮಾಡಿಸೋರು. ಆ ರೀತಿ ಒಂದು ಪ್ರೊಸೀಜರ್ನ ಎಸ್ಟಾಬ್ಲಿಷ್ ಮಾಡಿಸಿದ್ವಿ ನಾವು. ಮತ್ತು it took nearly 10 years to establish a perfect procedure. ಆಮೇಲೆ ನಾವು we came on our own and ತುಂಬ ಚೆನ್ನಾಗಿ ಮಾಡಿಸಿದ್ದು. ಅದರಿಂದ ಇವಾಗಲೂ ನಾನು ಕಲ್ತಿರೋದು ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟು, ಕಲ್ತಿರೋದು ಟೆಕ್ನಾಲಜಿ ಮ್ಯಾನೇಜ್ಮೆಂಟು, ಕಲ್ತಿರೋದು ಮ್ಯಾನ್ ಮ್ಯಾನೇಜ್ಮೆಂಟ್, ಎಲ್ಲ ಅವರೇ ನನಗೆ ಒಂಥರ ಹೇಳಿಕೊಡ್ಸಿ. He's my role model, Abdul Kalam is my role model. ಅವ್ರನ್ನೇ ಕಲ್ತ್ಕೊಂಡಿದ್ದು. And it has helped me, and I also transfer the learning to my junior. ಪಾಪ, ಹಿಂಗೆ ಮಾಡಿದರೆ ನಾನು ಒಪ್ಕೊಂಡಿದ್ದೀನಿ, ನೀನು ಮಾಡು ಅಂತ ನಾನು ಮಾಡಿದೆ. ಆದ್ದರಿಂದ ಒಳ್ಳೆ ಸಕ್ಸಸ್ ಆಯಿತು. And everybody was worried, ಇವ್ನು ಚಿಕ್ಕ ಹುಡುಗ, ಈ ಥರ ದೊಡ್ಡ ಪ್ರಾಜೆಕ್ಟ್ನ ಇವನ ಕೈಯಲ್ಲಿ ಮಾಡೋಕ್ಕೆ ಸಾಧ್ಯತೆ ಇದೆಯಾ? ಅದು ಪ್ರೊಪಲ್ಷನ್ನು ಇವಾಗ ನಾನು ತೋರಿಸ್ತೀನಿ. ಇದು ಈ ಮಿಸೈಲ್ಗೆ ಪ್ರತಿಯೊಂದು ಒಂದು ಚಾಲೆಂಜು. ಈ ಪ್ರೊಪಲ್ಷನ್ಗೆ ಹೊರಗಡೆಯಿಂದ ಏರ್ ತೊಗೋಬೇಕು. ಈ ಏರ್ ಇಂಟೇಕ್ ನಾಲ್ಕಿದೆ, ಏರ್ ತೊಗೊಳ್ಳೋದು, ಪ್ರೊಪಲ್ಷನ್ ಈಚೆ ಥ್ರಸ್ಟ್ ಬರುತ್ತೆ. ಅದು ಮಾಡೋಕ್ಕೆ ಹೆಂಗೆ ಮಾಡೋದು? ಯಾಕೆಂದರೆ ನಮ್ಮ ಮಿಸೈಲ್ಗೆ ಹಾರಬೇಕಾದ್ರೆ ಕಂಟಿನ್ಯೂಸ್ಲಿ ಎಂಜಿನ್ ಆನ್ ಆಗಿರಬೇಕು, ಪ್ರೊಪಲ್ಷನ್ ಬರ್ತಾ ಇರಬೇಕು. ಎಂಜಿನ್ ಆಫ್ ಮಾಡಿದ್ರೆ ಸ್ಲೋ ಆಗ್ಬಿಡುತ್ತೆ. ನೀವು ಎಂಜಿನ್ ಆಫ್ ಮಾಡೋಂಗಿಲ್ಲ, ಬರಬೇಕು. ಅದಕ್ಕೆ ಯಾವ ರೀತಿ ಪ್ರೊಪಲ್ಷನ್ ಮಾಡಬೇಕು? ಆಮೇಲೆ ಇವಾಗ ಶತ್ರುಗಳದ್ದು ಇದಿರುತ್ತಲ್ಲ ಏರ್ಕ್ರಾಫ್ಟು, ಅದು ಸುಮ್ಮನೆ ಹಾರಲ್ಲ, ಅದು ಮ್ಯಾನ್ಯೂವರ್ ಮಾಡುತ್ತೆ. ಅವ್ರಿಗೆ ಏನೋ ಡೌಟ್ ಬಂದರೆ ಇಮಿಡಿಯೇಟ್ಲಿ ಓಡೋಗ್ತಾನೆ, ಇಮಿಡಿಯೇಟ್ಲಿ ಕೆಳಗೆ ಬರ್ತಾನೆ, ಇಮಿಡಿಯೇಟ್ಲಿ ಮೇಲೆ ಹೋಗ್ತಾನೆ, ಜಾಮರ್ ಆಗ್ತಾನೆ, ಏನು ಬೇಕಾದ್ರೂ ಮಾಡ್ಬೋದು ಅವನು. ಅದಕ್ಕೆಲ್ಲ ಇದಕ್ಕೆ ಅರ್ಥ ಆಗಬೇಕು ಏನಾಗ್ತದೆ ಅಂದ್ಬಿಟ್ಟು ತಿಳ್ಕೊಳ್ಳೋಕ್ಕೆ ಸೆನ್ಸರ್ ಇಲ್ಲಿದೆ. ಗೌರ್ಮೆಂಟ್ ರೆಡಾರಲ್ಲಿ ಕೆಳಗಡೆ ಗ್ರೌಂಡ್ ಅಲ್ಲಿಕ್ಕಿರುತ್ತೆ, ರೆಡಾರ್ ಇದಕ್ಕೆ ಕಳಿಸುತ್ತೆ ಸಿಗ್ನಲ್, ನೋಡಪ್ಪ ನಿನಗೆ ಅವ್ರು ಜಾಮ್ ಮಾಡ್ತಾ ಇದ್ದಾರೆ, ನೋಡಪ್ಪ ಇದಕ್ಕೆ ಮಿಸೈಲ್ಗೆ ಕೋಡ್ ಚೇಂಜ್ ಆಗ್ತಿದೆ, ರೇಂಜ್ ಹತ್ತಿರ ಬರ್ತಿದೆ, ಅದ್ರ ಸ್ಪೀಡು ಕರೆಕ್ಟ್ ಕಡಿಮೆ ಆಗಿದೆ, ಹಿಂಗೆ ಮ್ಯಾನುವರ್ ಆಗ್ತಿದೆ, ಎಲ್ಲ ಬರುತ್ತೆ ಇದಕ್ಕೆ. ಇದು ಇಲ್ಲಿ ಕೊಡುತ್ತೆ ಈ ಕಂಪ್ಯೂಟರ್, ಇದೇ ಬ್ರೈನ್. ಕಂಪ್ಯೂಟರ್ ವರ್ಕೌಟ್ ಮಾಡಿಬಿಟ್ಟು ಇದನ್ನು ಮೇಲಕ್ಕೆ ಕಳಿಸುತ್ತೆ, ಇಲ್ಲಿ ಲೆಫ್ಟ್ ಕಳಿಸುತ್ತೆ, ರೈಟ್ ಕಳಿಸುತ್ತೆ, ಕೆಳಗೆ ಕಳಿಸುತ್ತೆ, ಏನು ಬೇಕಾದ್ರೂ ಮಾಡಿಸುತ್ತೆ. ಅದಕ್ಕೆ ಕೇಪಬಿಲಿಟಿ ಅವಾಗ ಬಂತು. ಕಂಪ್ಯೂಟ್ರ್ ಇದೆ, ಆ್ಯಕ್ಚುಯೇಟರ್ ಇದೆ, ಸಿಗ್ನಲ್ ಇಲ್ಲಿಂದ ಬರುತ್ತೆ, ಇದು ಸ್ಮಾರ್ಟು. ಆಗ ಅಲ್ಲಿ ರೆಡಾರ್ಗೆ ಕರೆಕ್ಟಾಗಿ ಗೊತ್ತು ಯಾವ್ಯಾವ ಮಿಸೈಲ್ ಯಾವ್ಯಾವ ಟಾರ್ಗೆಟ್ಗೆ ಈ ಮ್ಯಾಚ್ ಮಾಡಿ, ಇದು ಈ ಮಿಸೈಲು ಈ ಟಾರ್ಗೆಟ್ಗೆ, ಇನ್ನು ಈ ಥರ ನಾವು 12 ಮಿಸೈಲ್ ಇಟ್ಕೊಂಡಿದ್ವಿ, 12 ಇರುತ್ತೆ, 1ರಿಂದ 12. ಈ ಮಿಸೈಲು ಆ ಟಾರ್ಗೆಟ್, ಈ ಮಿಸೈಲ್ ಈ ಟಾರ್ಗೆಟ್ ಅಂತ ಮೊದಲೇ ಪೇರ್ ಮಾಡುತ್ತೆ. ಎಲ್ಲ ಲಾಟ್ ಆಫ್ ಇಂಟೆಲಿಜೆನ್ಸ್ ಗೋಸ್, ಹೇಗೆ ಯಾವ ರೀತಿ ಮಾಡಬೇಕು ಅಂತ. ಮಾಡಿದ್ಮೇಲೆ ಕಮಾಂಡರ್ ಕೂತಿರ್ತಾನೆ, ಅದೆಲ್ಲ ರೆಡಿ ಮಾಡಿ, ನೋಡಪ್ಪ ರೆಡಿ ಇದೆ, ಕ್ಲಿಯರ್ ಮಾಡ್ತೀಯಾ ಅಂದರೆ press button it takes off, press button this takes off, ಹಾಗೆ ಟಕ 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 ಹೋಗುತ್ತೆ. ಅದು ಒಂದು ಸಲ ಡಿಸೈಡ್ ಮಾಡಿದ್ಮೇಲೆ ಈ ಕಮಾಂಡರ್ ಏನು ಕೆಲಸ ಇಲ್ಲ, ಅವ್ನು ನೋಡ್ತಾ ಇರ್ಬೇಕಂತ ಸ್ಕ್ರೀನ್ ಮೇಲೆ ಯಾವ್ಯಾವ್ದು ಎಲ್ಲಿ ಹೋಗ್ತೀವಿ, ಯಾವುದು ನಾಶ ಆಯಿತು, ಯಾವುದು ಆಗಲಿಲ್ಲ ಗೊತ್ತಾಗುತ್ತೆ. ಆ ರೀತಿ ಮಾಡಿದ್ವಿ. ಇದ್ರಲ್ಲಿ ವಾರೆಡ್ಡು ಇಲ್ಲೇ ಬರುತ್ತೆ, ಇದರೊಳಗೆ ವಾರೆಡ್ ಇರುತ್ತೆ. ಆ ವಾರೆಡ್ಡು ಹತ್ತಿರ ಯಾವಾಗ ಶತ್ರು ವಿಮಾನ ಹತ್ತಿರ ಬರುತ್ತೋ ಅದು ಸೆನ್ಸ್ ಮಾಡುತ್ತೆ, ಎಷ್ಟು ದೂರ ಇದೆ ಅಂತ ಗೊತ್ತಾಗುತ್ತೆ. ಆವಾಗ ಬಾಮ್ ಅಂತ ಇದು ಸುತ್ತಲೂ ವಾರೆಡ್ ಎಕ್ಸ್ಪ್ಲೋಡ್ ಆಗುತ್ತೆ. ನಾವು 360 ಡಿಗ್ರೀಸ್ ಎಕ್ಸ್ಪ್ಲೋಡ್ ಆದಮೇಲೆ ಅಲ್ಲಿ ಏರ್ಕ್ರಾಫ್ಟು ಅಲ್ಲೇ within second it will be fall into ground. ಆ ಥರ ಇರ್ತಿದ್ದು. ಆ ಥರ ಎಲ್ಲ ನಾವು ಟೆಸ್ಟ್ ಮಾಡಿ ತೋರಿಸಿದ್ದೀವಿ, ಆರ್ಮಿಗೆ ತೋರಿಸಿ, ಏರ್ಫೋರ್ಸ್ ತೋರಿಸಿದ್ಮೇಲೆ ಅಬ್ಬಾ ಏರ್ ಸ್ಯಾಟಿಸ್ಫೈ ಮೇಲೆ ಅವರು ಆಮೇಲೆ ಆರ್ಡರ್ ಮಾಡಿದ್ರು. ಇವಾಗ ನಾವು ನಮ್ಮ ದೇಶಕ್ಕೆ Make in India ಮಾಡಿದ್ದೀವಿ. ಅದು produce in BDL Hyderabad missile, radar BEL Bangalore, ಆಮೇಲೆ ಲಾಂಚರ್ ಎಲ್ಲ L&T Mumbai and also Tatas Mumbai ಅವರೆಲ್ಲ ಮಾಡಿದ್ದಾರೆ. ಆಮೇಲೆ ಒಂದು 200 ಕಂಪ್ನಿಗಳು ಕೆಲಸ ಮಾಡ್ತಾರೆ. ಅವರೆಲ್ಲ ಕಾಂಪೊನೆಂಟ್ ಮಾಡೋದು, ಅಸೆಂಬ್ಲಿ ಮಾಡೋದು, ಕೊಡೋದು ಇವರಿಗೆ, ಇವರು ಅಸೆಂಬ್ಲಿ ಮಾಡೋದು, ಮೇಲೆ ಕೊಡೋದು, ಆಮೇಲೆ BDL supply delivery ಮಾಡು, ಬೆಲ್ ಡೆಲಿವರಿ ಮಾಡು, ಆ ಥರ ಎಲ್ಲ ಮಾಡಿದ್ದೀವಿ, ಸಕ್ಸಸ್ಫುಲ್ ಮಾಡಿದ್ದೀವಿ. ಆ ರೀತಿ ಮಾಡಿದ್ರಿಂದ ಅದು ಎಷ್ಟು ಸ್ಟ್ರೀಮ್ಲೈನ್ ಆಗಿದೆ ಅಂತ ಹೇಳಿದ್ರೆ, ಅದನ್ನು ಇವಾಗ ಎರಡೆರಡು ದೇಶ ನಮಗೂ ಕೊಡು ನಮಗೂ ಕೊಡು ಎಕ್ಸ್ಪೋರ್ಟ್ ಮಾಡು ಅಂತ ಕೇಳ್ಕೊತಾ ಇದ್ದಾರೆ. ನಾವು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ. That's a one is we never thought it be fully successful. It's very great. We got that all 1000 families worked for this day and night for 15 years. They are extremely happy. ಬಾ, what a relief, we are achieved something. ಆಮೇಲೆ ಅದು ಎಕ್ಸ್ಪೋರ್ಟ್ ಮಾಡೋಕ್ಕೆ ಮಿನಿಸ್ಟ್ರಿ ಆಫ್ Defence ಒಪ್ಕೊಂಡಿದ್ದಾರೆ. ಅಬ್ಬಾ, ಇನ್ನೂ ಒಂದು ಒಂದು ಸ್ಟೇಜ್ ಇನ್ನು ಮೇಲಕ್ಕೆ ಹೋದ್ವಿ. ಬಾ, ನಾವು ಎಕ್ಸ್ಪೋರ್ಟ್ ಮಾಡ್ತೀವಿ ದೇಶಕ್ಕೆ, ಅದರಿಂದ ಫಾರಿನ್ ಎಕ್ಸ್ಚೇಂಜ್ ಬರುತ್ತೆ, ಕಂಪ್ನಿಗಳಿಗೆ ಪ್ರಾಫಿಟ್ ಬರುತ್ತೆ, ಕಂಪನಿಗಳಿಗೆ ಸಕ್ಸಸ್ ಆಗುತ್ತೆ, ವೆರಿ ಗುಡ್. ಆಮೇಲೆ ವಾರ ಆಯಿತು, ವಾರಲ್ಲಿ ಸಕ್ಸಸ್ ಆಯಿತು, ಬಾ ಒಂಥರ ಏನೋ it is a cherry on the cake. ಬಾ, ಇದು ಯಾರು ಅಂದ್ಕೊಂಡಿರ್ಲಿಲ್ಲಪ್ಪ, ವಾರ್ಗೆ ಹೋಗುತ್ತೆ, ವಾರಲ್ಲಿ ಸಕ್ಸೀಡ್ ಆಗುತ್ತೆ, ಬ್ಯಾಟಲ್ ಫೀಲ್ಡಲ್ಲಿ ಇದನ್ನು ವರ್ಕ್ ಮಾಡಿ ಸ್ಯಾಟಿಸ್ಫ್ಯಾಕ್ಟ್ರಿ ಆಗುತ್ತೆ ಅಂತ ನಮ್ಗೆ ಕನಸಲ್ಲೂ ನೆನೆಸಿಲ್ಲ. ಅಬ್ಬಾ, ಇದೇನು ಬೇಕು ಎಲ್ಲರಿಗೂ. ಎಷ್ಟೋ ಜನ ಹೇಳಿದ್ರು, ಕಣ್ಣಲ್ಲಿ ನೀರು ಬರ್ತಾಯಿದೆ, ಏನು ಸರ್ ಹಿಂಗೆಲ್ಲ ನಾವು ಅಂದ್ಕೊಂಡೇ ಇರಲಿಲ್ಲ, ನಮ್ಮ ಜನ್ಮದೊಳಗೆ ನಾವು ಈ ಥರ ನೋಡ್ತೀವಿ ಅಂದ್ಕೊಂಡಿರಲಿಲ್ಲ, ಈ ಥರ ಆಗೋಗಿದೆ ನೋಡಪ್ಪ. ಹಾಗೆ ನೀವು ಕಷ್ಟಪಟ್ಟಿದ್ದೀರಿ, ಅದು ದೇಶಕ್ಕೆ, ಇವಾಗ ದೇಶದ ಜನಕ್ಕೆ, ದೇಶದ ಟೆಕ್ನಾಲಜಿ ಸ್ಟ್ರೆಂಗ್ತ್ಗೆ, ದೇಶದ ಆರ್ಥಿಕ. ಇವಾಗ ನಮ್ಮೊಂದು ಮಿಸೈಲು ಇಂಪೋರ್ಟ್ ಮಾಡಬೇಕು ಅಂದರೆ ಅದರ ಮೂರಷ್ಟು ಕಾಸ್ಟು ಹೊರಗೆ ಕೊಡಬೇಕು, ಹೊರದೇಶಕ್ಕೆ ಕೊಡಬೇಕು. ಇದೇ ಮಿಸೈಲ್ ಬೇಕು ಅಂದರೆ, ಗ್ರೌಂಡ್ ಸಿಸ್ಟಮ್ ಬೇಕು ಅಂದರೆ ಅದರ almost you have to pay 8-10 times you have to pay. ಇದು ನಮಗೆ ಎಷ್ಟು ಉಳಿದಿದೆ ನಮಗೆ ಫಾರಿನ್ ಎಕ್ಸ್ಚೇಂಜು, ಪ್ಲಸ್ ಇವಾಗ ಎಷ್ಟು ಅರ್ನ್ ಮಾಡ್ತಿದ್ದೀವಿ ನೋಡಿ. It's a big business for government of India to see this as a good military product, and it gives you safety and security, those specially those in the border areas. ಇವಾಗ ಯಾವ ಹೊರ ದೇಶದ ವಿಮಾನ ನಮ್ಮ ದೇಶದ ಒಳಗೆ ಕಾಲಿಡೋ ಹಾಗಿಲ್ಲ, ಅದು ಬಂತು ಅಂದರೆ ಧ್ವಂಸ ಆದಂಗೆ. ಆ ರೀತಿಯವರಿಂದ ಒಂದು ಕೋಟೆ ಕಟ್ಟದಂಗಿದೆ ಇವಾಗ, ಕೋಟೆ ಕೋಟೆ ಇಲ್ಲದೆ ಕೋಟೆ ಹಾಗಾಗಿದೆ. ಆ ಥರ ಆದ್ದರಿಂದ ನಮ್ಮ ದೇಶದ ಇಡೀ ಪ್ರಪಂಚಕ್ಕೆ ಇವಾಗ ಅರ್ಥವಾಗಿದೆ India ದ ಸ್ಟ್ರೆಂಗ್ತ್ ಏನು ಅಂದರೆ, ಅವ್ರಿಗೆ ಏನು ಬೇಕಾದ್ರೂ ಮಿಸೈಲ್ ಸಿಸ್ಟಮ್ ಮಾಡ್ಬೋದು, ತಯಾರು ಮಾಡ್ಬೋದು, ಪ್ರೊಡ್ಯೂಸ್ ಮಾಡ್ಬೋದು, ಡಿಪ್ಲಾಯ್ ಮಾಡ್ಬೋದು, ಸಕ್ಸಸ್ಫುಲಿ ಅದನ್ನು ಆಪ್ರೇಟ್ ಮಾಡ್ಬೋದು. Fantastic. This a big, I think for us it's a great we have given to country, and country is happy, we are also happy, and it is a level of respect to India is gone up. ಎಲ್ಲರಿಗೂ India ಅಂದರೆ ವಾಹ್, ಎಂಥ ಕೆಲಸ ಮಾಡಿದ್ದಾರೆ ನೀವು, ನಾವು ಅಂದ್ಕೊಳ್ಳದೇ ಇರೋದೆಲ್ಲ ಅವ್ರು ಮಾಡಿದ್ದಾರೆ, ನಮ್ಮ ಮೇಲೆ ಡಿಪೆಂಡ್ ಆಗದೆ ಅವ್ರು ಮಾಡಿದ್ದಾರೆ, ಆ ರೀತಿ ಬಂದಿದೆ. ಅದರಲ್ಲೂ ಆಕಾಶ್ ಅನ್ಕೋ Make in India ಆತ್ಮನಿರ್ಭರತಾಗೆ number 1 example. High technology, make in India at low cost and totally Atmanirbharata. It is giving complete control of the freedom of the country within the world scenario. ಇದರಿಂದ ತುಂಬ ಸಂತೋಷ ಆಯಿತು ನಮಗನ್ಕೂ. ಒಂಥರ ನೀವು ಹೇಳ್ತಿರಲ್ಲ ಆನಂದ ಬಾಷ್ಪ, ಆ ಥರ ಆಯಿತು. ಅದು ತಡ್ಕೊಳ್ಳೋಕ್ಕಾಗದಿರೋವಂಥ ಒಂದು ಎಮೋಷನ್, ಅದು ಫೀಲಿಂಗು, ಅದು ತುಂಬ ಚೆನ್ನಾಗಾಯಿತು. And I am sure now the country knows that whatever required we can do it. Our young people see, ನಮ್ಮ ಇದರೊಳಗೆ ಟೀಮೊಳಗೆ ಯಾರು ಫಾರಿನ್ ಡಿಗ್ರಿ ಏನಿಲ್ಲ, ಎಲ್ಲ ನಮ್ಮ ನಮ್ಮ ಲೋಕಲ್ ಇಂಡಿ ಬೆಂಗಳೂರು, ಕರ್ನಾಟಕ, ಆಂಧ್ರ ಪ್ರದೇಶ್, ತಮಿಳ್ನಾಡು ಹುಡುಗರು ಹುಡುಗಿರು. ನೋ ಫ್ಯಾಂಟಾಸ್ಟಿಕ್ ಕ್ವಾಲಿಫಿಕೇಷನ್, ಅಲ್ಲಿ PhD ಆ ಥರ ಇಲ್ಲ. But they have done wonderfully. So I am grateful to all the members of our family, plus family members of the scientist, technician, that you are all done something which is very very special to the country, and the country has recognise this. ಈ ಥರ ಮಾಡಬಹುದು, ನಮ್ಮ ಕೇಪಬಿಲಿಟಿ ಇದೆ, ಶಕ್ತಿ ಇದೆ, ಸಾಮರ್ಥ್ಯ ಇದೆ, ಆ ನಿಪುಣತೆಯೂ ಇದೆ, ಸ್ಕಿಲ್ ಇದೆ ಅಂತ ಗೊತ್ತಾಗಿದೆ. ದೇಶಕ್ಕೂ ಗೊತ್ತಾಗಿದೆ, ಹೊರಗಡೆ ಗೊತ್ತಾಗಿದೆ. ಅದೇ ನಮ್ಮ ಅಚೀವ್ಮೆಂಟ್ ನನ್ನ ಜೀವನದೊಳಗೆ. ಅದೇ ನನಗೆ ತುಂಬ ಸಂತೋಷವಾಗಿದೆ. I am very happy man today.